ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಐವತ್ತೊಂದನೇ ಸಂಚಿಕೆ. ರುದ್ರ ಮಗಳನ್ನ ಶಾಲೆಗೆ ಬಿಟ್ಟು ಸಿಟಿಯಲ್ಲಿ ಸ್ವಲ್ಪ ಕೆಲಸ ಇದ್ದ ಕಾರಣ ಅದೆಲ್ಲವ ಮುಗಿಸಿ ಸಪ್ತ ತವರಿನತ್ತ ಹೊರಟಿದ್ದ. ಸಂಜೆ ಸೋಮಪ್ಪರೇ ದೀಪುವನ್ನ ಕರೆದುಕೊಂಡು ಹೋಗುವೆ ಎಂದಿದ್ದ ಕಾರಣ ಅಲ್ಲಿಯೇ ಉಳಿದು ಬೆಳಗ್ಗೆ ಹೊರಡುವ ಯೋಚನೆ ಮಾಡಿದ್ದ. ಅದರಂತೆ ಸಪ್ತ ಊರು ಕೂಡ ತಲುಪಿದ್ದ. ಊರು ಸನಿಹವಾಗಿದ್ದಾಗ ಅವನ ಬೈಕ್ ಪಂಚರ್ ಆಗಿದ್ದು ತಿಳಿದು ಇಳಿದು ನಿಂತ. ಅವನನ್ನ ಸಪ್ತ ಪಕ್ಕದ ಮನೆಯ ವಾಸು ನೋಡಿದ್ದರು. ರುದ್ರ ಬೈಕ್ ತಳ್ಳುವುದು ಕಂಡು ಅವನ ಬಳಿ ಬಂದು ವಿಚಾರಿಸಿ ಪಂಚರ್ ಹಾಕಿಸಿ ನಾನೇ ಮನೆಯತ್ತ ತರುವೆ, ನೀವು ಮನೆಗೆ ಹೋಗಿ. ಎಂದು ಹೇಳಿದ್ದರು. ರುದ್ರ ಬೇಡವೆಂದರೂ ಬಿಡದೆ ಬಲವಂತ ಮಾಡಿ ರುದ್ರನ ಮನೆಯತ್ತ ಕಳುಹಿಸಿದ್ದರು. ಮನೆಗೆ ಬಂದವ ಮುಂದೆ ಮಾಡಿದ್ದ ಬಾಗಿಲು ದೂಡಿ ಒಳಗೆ ಬಂದರೆ ಶಾಂತವಾಗಿರುವ ಮನೆಯಲ್ಲಿ ಏನೊಂದು ಶಬ್ದವಿಲ್ಲ. ಹೆಲ್ಮೆಟ್ ಹಜಾರದಲ್ಲಿರುವ ಮೂಟೆಗಳ ಮೇಲಿಟ್ಟು ತಂದಿದ್ದ ಹೂವು ಹಣ್ಣು ತಿನಿಸುಗಳ ಒಂದೆಡೆ ಇಟ್ಟು ಅಡುಗೆ ಮನೆಯಲ್ಲಿ ಇಣುಕಿದ್ದ. ಬಾಗಿಲಿಗೆ ಬೆನ್ನು ಮಾಡಿ ತರಕಾರಿ ಹೆಚ್ಚುತ್ತಿದ್ದಳು ಸಪ್ತ. ತುಸು ಕಾಡಿಸುವ ಮನಸ್ಸಾಗಲು ಹಿಂದಿನ ಬಾಗಿಲು ಹಾಕಿ ಮತ್ತೆ ಒಳಗೆ ಬರುವ ಮೊದಲು ಪರಮೇಶಿ ಮನೆಯೊಳಗೆ ಬಂದು ಚಿಲಕ ಹಾಕುವುದು ಕಂಡಿತು. ಮುಷ್ಟಿ ಬಿಗಿ ಮಾಡಿ ಹಲ್ಲು ಕಡಿದವ ಮುಂದೆ ಹೆಜ್ಜೆ ಇಟ್ಟು ನಂತರ ಹಿಂದೆ ಸರಿದುಬಿಟ್ಟ. ತನ್ನ ಮಡದಿ ಮೃದು ಎಂದು ಗೊತ್ತಿರುವುದೇ. ಆದರೆ ತಾನು ಒಂಟಿಯಾಗಿದ್ದಾಗ ಆಪತ್ತು ಎದುರಾದಾಗ ಹೇಗೆ ಹೋರಾಡುವಳು ಎಂದು ತಿಳಿಯಲು ಕಷ್ಟವಾದರೂ ಮಡದಿಗೆ ನೋವಾಗಬಹುದು ಎಂದು ತಿಳಿದರೂ ಕಲ್ಲಂತೆ ನಿಂತುಬಿಟ್ಟ. ಪರಮೇಶಿ ಗ್ರಹಚಾರ ಕೆಟ್ಟಿತೇನೋ ಬಾಗಿಲ ಬದಿಯಲ್ಲಿದ್ದ ರುದ್ರನ ಚಪ್ಪಲಿ ನೋಡದೆ ಒಳಗೆ ನುಗ್ಗಿಬಿಟ್ಟಿದ್ದ. ಇಷ್ಟೊತ್ತಲ್ಲಿ ಅವಳ ಜೊತೆ ಯಾರಿರುವರು ಎಂಬ ಅಸಡ್ಡೆಯೇ ಅವನಿಗೆ ಮುಳುವಾಯ್ತು. ಸಪ್ತ ಮೊದಲು ಪರಮೇಶಿ ಕೈಗೆ ಸಿಕ್ಕಿಕೊಂಡಾಗ ಕೋಪ ಏರಿದರೂ ಹೆಜ್ಜೆ ಕಿತ್ತಿಡಲಿಲ್ಲ ರುದ್ರ. ಅವಳು ಹೋರಾಡಬೇಕು ಎಂದು ಆಶಿಸಿ ನಿಂತಿದ್ದ. ಯಾವಾಗ ಅವನಿಗೆ ಒದ್ದು ಹೆಲ್ಮೆಟ್ನಿಂದ ಅವನ ಚಚ್ಚಿದಳೋ ಅವನಿಗೆ ಹೆಮ್ಮೆಯಾಯಿತು ಮಡದಿ ಶೌರ್ಯ ನೋಡಿ. ಪರಮೇಶಿ ಒದ್ದಾಗ ಸಪ್ತ ಎಲ್ಲಿ ಅವನ ಮೇಲೆ ಬೀಳುವಳೋ ಎಂದು ತಡಮಾಡದೆ ಅವಳ ಬಳಸಿ ಹಿಡಿದು ಆಸರೆಯಾದ.
ಹಾಕಿದ ಬಾಗಿಲು ಚಿಲಕ ಹಾಗೇ ಇರುವುದು ನೋಡಿ ಸಪ್ತ ಜೊತೆ ಪರಮೇಶಿ ಕೂಡ ಅಚ್ಚರಿಗೊಂಡ. ಅವಳನ್ನ ಅಪ್ಪಿ ಪರಮೇಶಿ ಮೇಲೆ ಕಾಲು ಹಾಕಿದ ಭಂಗಿಯಲ್ಲೇ ಸಪ್ತ ಹೋಗು ದೂರ ಕೂತ್ಕೊ ಎಂದು ಗಂಭೀರವಾಗಿ ನುಡಿಯಲು ಅವನ ಗಂಭೀರ ಮಾತಿಗೆ ಎದುರಾಡಲು ಸಾಧ್ಯವೇ ಇಲ್ಲ. ಹಿಂದೆ ಸರಿದು ದೂರ ಹೋಗಿ ನಿಂತಳು. ಏನ್ಲಾ ಬಡ್ಡೈದ್ನೇ ಬರೀ ಫೋಟೋ ತೆಗೆದಿದ್ದಕ್ಕೆ ರಕ್ತ ಚಿಮ್ಮಂಗ ಕೊಟ್ಟಿದ್ದಿ ಮರ್ತ್ಬುಟ್ಯಾ ಊರ್ನೇ ಬುಟ್ಟು ಹೋಗಿದ್ಯಲ್ಲ. ಈಗ ಎಷ್ಟು ತಿಮ್ರಿ ಇದ್ರ ನನ್ ಹೆಂಡ್ರು ಒಬ್ಳೇ ಇದ್ದಾಗ ಮನೆಗ್ ನುಗ್ಗಿ ಮುಟ್ಟಾಕ್ ಬಂದಿದ್ಯಾ. ಬೇರೆ ಹೆಣ್ಮಕ್ಕಳ ಮುಟ್ಟಿದ್ ಕೈನೇ ಮುರ್ದು ಬರವ ನಾನು. ಇನ್ನು ನನ್ ಹೆಂಡ್ರುನೇ ಮುಟ್ಟುದ್ರ ಸುಮ್ಕಿದ್ದಾನಾ ಹೇಳ್ಲಾ ಸುಮ್ಕಿದ್ದಾನಾ ಎಂದು ಜೋರಾಗಿ ಕಿರುಚಲು ಪರಮೇಶಿ ಎದೆ ನಡುಗಿತ್ತು. ಅವನ ಘರ್ಜನೆ ಕೇಳಿ ಮೇಲೇಳಲು ನೋಡಿದವನ ಎದೆ ಮೇಲೆ ಕಾಲೂರಿ ಏನ್ಲಾ ಅಡ್ಕಸ್ಬಿ ನನ್ ಮಗ್ನೆ ನಿನ್ನ ಹೆಂಗ್ ಬುಡನು ಎಂದು ಹೊಟ್ಟೆ ಮೇಲೆ ತುಳಿಯಲು ಅವ್ವೋ ಎಂದು ಹೊಟ್ಟೆ ಹಿಡಿದು ಮುಖ ಕಿವುಚಲು ಸಪ್ತ ಕಣ್ಣು ಮುಚ್ಚಿ ಬಿಟ್ಟಳು. ಇದೇ ಕೈ ಅಲ್ವಾ ಅವಳಿಗ ಹೊಡ್ದಿದ್ದು ಎಂದು ಕೈ ಹಿಡಿದು ನುಲಿಯಲು ನಟನಟ ಸದ್ದು ಮಾಡಿ ಮೂಳೆ ಮುರಿಯಲು ನೋವಲ್ಲಿ ಸೂರು ಕಿತ್ತು ಹೋಗುವಂತೆ ಕಿರುಚಿಕೊಂಡ. ಅವನ ಕಾಲರ್ ಹಿಡಿದು ನಿಲ್ಲಿಸಿ ಕಪಾಳಕ್ಕೆ ರಪರಪ ಬಾರಿಸಿದ್ದ. ತುಟಿ ಸೀಳಿ ರಕ್ತ ಮತ್ತಷ್ಟು ಚಿಮ್ಮಿತ್ತು. ಕಾಲಲ್ಲಿ ಅವನ ಎರಡೂ ಕಾಲುಗಳಿಗೂ ಒದ್ದು ಮಂಡಿಯೂರಿ ಬೀಳುವಂತೆ ಮಾಡಿದ್ದ. ರುದ್ರನ ಕೋಪಕ್ಕೆ ಸಿಲುಕಿದ ಪರಮೇಶಿ. ಉಸಿರಾಡಲು ಕಷ್ಟ ಪಡುತ್ತಾ ಅಂಗಾತ ಬಿದ್ದುಕೊಂಡ. ಆಗಲೂ ಸಮಾಧಾನವಿಲ್ಲ ರುದ್ರನಿಗೆ. ಬೋಜಪ್ಪರಿಗೆ ಕರೆ ಮಾಡಿದ್ದ. ಹೇಳಿ ದೊಡ್ಡಳಿಯಂದ್ರೆ ಎಂದರು ನಗುತ್ತ. ಮಾವಯ್ಯ ಒಸಿ ನಮ್ಮತ್ತ ಮನೆತಾವ ಬನ್ನಿ ನೀವು ಅತ್ತವ್ವ ನಿಮ್ಮಗಳು ಎಲ್ರೂ ಬನ್ನಿ ಎಂದು ಫೋನ್ ಇಟ್ಟು ದುರುದುರು ನೋಡಿದ್ದ. ಬಾವ ಅಪ್ಪಯ್ಯಂಗ ಹೇಳ್ಬ್ಯಾಡ ಇನ್ನೊಂದ್ ಕಿತ ಬುಟ್ಬುಡು ಇತ್ತಾಗ ತಲಾನೂ ಹಾಕಕಿಲ್ಲ ಬುಟ್ಬುಡು ಹೊಟ್ಟೋಯ್ತೀನಿ ಎಂದು ಅವನ ಕಾಲು ಹಿಡಿದು ಕೇಳಿಕೊಳ್ಳಲು. ಕಳ್ತನ ಮಾಡಿದ್ರು ಬುಟ್ಬುಡನು. ನಂಗೆ ಎರಡು ಹೊಡ್ತ ಕೊಟ್ಟಿದ್ರು ಬುಟ್ಬುಡನು. ಹೆಣ್ಣಿನ ಮಾನ ಕಳಿಯಾಕ ಬಂದವನ್ನ ಹೆಂಗ್ಲಾ ಬುಡನು. ಬುಟ್ರ ನನ್ನ ಗಂಡ್ಸು ಅಂದರ್ಲಾ ಬಡ್ಡೇದೆ ನಿಂಗ ನಾನಲ್ಲ ನಿಮ್ಮವ್ವ ಅಪ್ಪಯ್ಯ ಕಲಿಸ್ತಾರ ಪಾಠ್ವ ಎಂದು. ಝಾಡಿಸಿ ಇನ್ನೊಂದೆರಡು ಬಾರಿ ಒದ್ದು ಬುಸುಗುಡುತ್ತಾ ಕುಳಿತ. ಯಮಯಾತನೆ ಮೈತುಂಬ. ಏಳಲು ಆಗದೆ ಒದ್ದಾಡುತ್ತಿದ್ದ ಪರಮೇಶಿ.
ಬಾಗಿಲು ಬಡಿಯಲು ಸಪ್ತಳತ್ತ ನೋಡಿದ್ದ. ಹೋಗಿ ಬಾಗಿಲು ತೆರೆದಿದ್ದಳು. ಭೋಜಪ್ಪ, ಗೀತಾ, ಪ್ರಿಯಾ ನಿಂತಿದ್ದರು. ಬರೋದಿಲ್ಲ ಎಂದ ಮಗಳ ಬಲವಂತ ಮಾಡಿ ಕರೆ ತಂದಿದ್ದರು ಭೋಜಪ್ಪ. ರುದ್ರ ತಮಾಷೆ ಮಾಡುವವನಲ್ಲ, ಗಂಭೀರ ವ್ಯಕ್ತಿ ಎಂದು ತಿಳಿದಿದ್ದವರು. ಅವನ ಮಾತು ತೆಗೆದು ಹಾಕಬಾರದು ಎಂದು ಮಗಳನ್ನು ಕೂಡ ಹೊರಡಿಸಿಕೊಂಡು ಬಂದಿದ್ದರು. ಸಪ್ತ ಬಾಗಿಲು ತೆರೆಯಲು ಮೂವರು ಒಳಬಂದರು. ಗೀತಾರು ಮಗನ ಅವಸ್ಥೆ ನೋಡಿ ಲೋ ಪರಮೇಶಿ ಏನ್ಲಾ ಇದು, ನೆನ್ನೆ ತಾನೆ ಮನೆಗ್ ಬಂದೆ, ಈಗ ಹಿಂಗ್ ಬಿದ್ದಿದ್ಯೆ, ಏನಾಯ್ತು, ಎಲ್ಲಾರ ಬಿದ್ದು ಬಂದ್ಯಾ ಹೆಂಗ್ಯಾ ಎಂದು ಕೂರಿಸಿ ಮುಖ ಕೈಕಾಲು ಸವರಿ ಕೇಳಲು. ಅದಾಗಲೇ ಕಣ್ಣಲ್ಲಿ ನೀರು ಜಿನುಗಿತ್ತು ಆ ಹೆತ್ತವಳ ಕಣ್ಣಲ್ಲಿ. ಭೋಜಪ್ಪ ಇದು ಬಿದ್ದೋ ಗಿದ್ದೋ ಆಗಿರಂಗ ಕಾಣ್ತಿಲ್ಲ, ಹೊಡೆದಿರಂಗ ಕಾಣ್ತಾದ, ಏನಾಯ್ತಲಾ ಎಂದರೆ ಉಗುಳು ನುಂಗಿ ರುದ್ರ ಸಪ್ತರತ್ತ ನೋಡಿದ್ದ. ನಾನೇಳ್ತೀನಿ ಮಾವಯ್ಯ, ನನ್ ಹೆಂಡ್ತಿ ಮ್ಯಾಲ ಆಸೆಪಟ್ಟು ಒಬ್ಳೆ ಇದ್ದ ಸಮಯದಾಗ ಕೆಟ್ಟ ಯೋಚ್ನ ಮಾಡಿ ಮುಟ್ಟಾಕ್ ಬಂದಿದ್ದ. ನನ್ ಹೆಂಡ್ತಿ ಬಿಸಿ ಮುಟ್ಸಿದ್ಲು, ನಾನು ಪಾಠ ಮಾಡಿವ್ನಿ. ಉಳಿದುದ್ದ ನೀವು ಮಾಡೀರ ನಾನೇ ಮುಗಿಸನ ಅಂತ ಕೇಳವ ಅಂತ ಕರೆಸಿವ್ನಿ ಎಂದವನ ಕಂಗಳು ರಕ್ತ ಜಿನುಗುವಷ್ಟು ಕೆಂಪು ಬಣ್ಣ ಹೊತ್ತಿದ್ದವು. ಭೋಜಪ್ಪ ಹತ್ತಿರ ಬಂದವರು ಝಾಡಿಸಿ ಒದ್ದಿದ್ದರು. ಅವರ ಕೋಪ ರೋಷಕ್ಕೆ ಹಿಂದೆ ಜರುಗಿದ್ದನವ. ಏನ್ಲಾ ಮಾಡಾಕ್ ಹೊರ್ಟಿದ್ದೆ, ನನ್ ಮಗನಾಗಿ ಹುಟ್ಟಿ ಹೆಣ್ಣ ಕೆಟ್ಟದಾಗಿ ಮುಟ್ಟಾಕ ಹೊಂಚಾಕಿ ಬಂದಿದ್ಯಾ ಅಂದ್ರ ನಿನ್ನ ಸುಮ್ನೆ ಬುಡಾಕ ಆಗಾಕಿಲ್ಲ. ಬುದ್ಧಿ ನಾ ಕಲಿಸ್ತೀನಿ. ಸಪ್ತಮಿ ಕಾಲುಗ ಬಿದ್ದು ತೆಪ್ಪಾಯ್ತು ಅಂತ ಕೇಳಿ ನಡಿಲಾ ಮನೀಗ. ಇನ್ನೊಂದ್ ಹೆಣ್ಣ ಕಣ್ಣಾಗ ನೋಡಾಕು ಭಯ ಬೀಳ್ಬೇಕು ಮಗನೇ, ಹಂಗ್ ಬುದ್ಧಿ ಕಲಿಸ್ನಿಲ್ಲ ನಾನು ನಿನ್ನ ಅಪ್ಪಯ್ಯನೇ ಅಲ್ಲ. ರುದ್ರನಷ್ಟೇ ಘರ್ಜನೆ ಅವರದ್ದು ಕೂಡ. ಪರಮೇಶಿ ಭಯದಲ್ಲಿ ತನ್ನ ಅವ್ವನ ಕಡೆ ನೋಡಿದ್ದ. ನಿಂಗ ಅವ್ವ ಆಗಕ್ಕೂ ಮೊದ್ಲು ನಾನು ಒಂದು ಹೆಣ್ಣು ಕಲಾ, ಆ ಹೆಣ್ಣಿನ್ ಕಷ್ಟ ನಂಗೂ ಅರಿವಾಯ್ತುದ. ನಿನ್ನ ಮಗ ಅನ್ನಾಕ ನಂಗ ಅಸಹ್ಯ ಆಯ್ತಾದ. ನೀನು ಬದುಕಕಿಂತ ಎಲ್ಲಾರ ಹೋಗಿ ಸಾಯಿ ಎಂದು ಅವನ ಕಪಾಳಕ್ಕೆ ಬಾರಿಸಿ ಎದ್ದು ಸಪ್ತ ಮುಂದೆ ನಿಂತು ಕೈ ಮುಗಿದು ಇಂಥ ಪಾಪಿ ಹೆತ್ತಿವ್ನಿ ಅಂತ ಗೊತ್ತಿರ್ಲಿಲ್ಲವ್ವ ಸಪ್ತ, ನಿನ್ ಮುಂದ ಸ್ಯಾನೆ ಚಿಕ್ಕವಳು ಆಗ್ಬುಟ್ಟಿ, ಇಂಥವನ್ನ ಹೆತ್ತಿರಾಕ ನನ್ನ ಕ್ಷಮಿಸ್ಬುಡವ್ವ ಎಂದು ಕಣ್ಣೀರು ಹಾಕಲು ಅವರ ಕೈ ಹಿಡಿದು ಕೈ ಮುಗಿಯಬೇಡಿ ಎನ್ನುವಂತೆ ತಲೆ ಆಡಿಸಿ ಅವರ ಕಣ್ಣೀರು ಒರೆಸಿದಳು. ಭೋಜಪ್ಪ ಮತ್ತೆ ಗುಟುರು ಹಾಕಲು ಎದ್ದು ಸಪ್ತ ಕಾಲಿಗೆ ಎರಗಿದ ಪರಮೇಶಿ ನನ್ನ ಕ್ಷಮಿಸು ಸಪ್ತ ಎನ್ನಲು ಅಣ್ಣ ಇದೆಲ್ಲ ಬಿಟ್ಟು ಒಳ್ಳೆ ಮನುಷ್ಯ ಆಗಿ ಅಪ್ಪ ಅಮ್ಮನ ಹೆಸರು ಬೆಳೆಸೋದಕ್ಕೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವರ ಹೆಸರಿಗೆ ಕಳಂಕ ತರಬೇಡಿ, ಹೋಗಿ ಒಳ್ಳೆ ದಾರೀಲಿ ನಡೀರಿ ಎಂದು ಹಿಂದೆ ಸರಿದು ನಿಂತಳು. ಭೋಜಪ್ಪ ಕೂಡ ಕೈ ಮುಗಿಯಲು ಅವರ ಕೈ ಹಿಡಿದು ಅಪ್ಪಾಜಿ ದಯವಿಟ್ಟು ಕೈ ಮುಗಿಬೇಡಿ. ನೀವು ನನಗೆ ತಂದೆ ಸಮಾನ. ನೀವು ಆಶೀರ್ವಾದ ಮಾಡಬೇಕು ಎಂದು ತಾನೇ ಅವರಿಗೆ ಕೈ ಮುಗಿದಳು. ಅಪ್ಪಾಜಿ ಅವ್ವನಿಗೆ ಇದೆಲ್ಲ ಹೇಳ್ಬೇಡಿ ನೊಂದ್ಕೋತಾಳೆ ಎನ್ನಲು. ಯಾವ್ ಮುಖ ಹೊತ್ಕಂಡು ಹೇಳನು ಕೂಸೆ, ನಾನೇನೂ ಹೇಳಾಕಿಲ್ಲ ಎಂದವರು ಮುಂದೆ ಬುರುಬುರು ನಡೆದು ಬಿಟ್ಟರು. ಗೀತಾ ಕೂಡ ಹೋಗಲು ಪರಮೇಶಿ ಪ್ರಿಯಾಳತ್ತ ನೋಡಿ ಪ್ರಿಯಾ ಒಸಿ ಕೈ ಹಿಡ್ಕ ನಿಲ್ಲಕಾಯ್ತಿಲ್ಲ ಎಂದರೆ. ನಿನ್ನವತಾರ ಎಲ್ರಿಗೂ ಗೊತ್ತಾದ್ರೆ ಎಲ್ರೂ ನನ್ನ ನೋಡೋ ದೃಷ್ಟಿನೇ ಬದಲಾಗತ್ತೆ, ನನ್ನ ಹೆಸರು ಕೂಡ ಕೂಗಬೇಡ ಎಂದು ಅಲ್ಲಿಂದ ಹೊರಟು ಬಿಟ್ಟಳು. ಪರಮೇಶಿ ಅಲ್ಲಿಂದ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಹೋಗಲು ವಾಸುರವರು ಮನೆಗೆ ಬೈಕ್ ತಂದರು. ಅವರಲ್ಲಿ ಪರಮೇಶಿ ಬಿದ್ದು ಬಂದಿದ್ದಾರೆಂದು ಸುಳ್ಳೊಂದು ಹೇಳಿ. ಅವರನ್ನೇ ಪರಮೇಶಿಯನ್ನ ಮನೆಗೆ ಬಿಟ್ಟು ಬನ್ನಿರೆಂದು ಹೇಳಲು ವಾಸು ಪರಮೇಶಿಯನ್ನ ಮನೆ ಮುಂದೆ ಇಳಿಸಿ ಬಂದಿದ್ದರು. ವಾಸು ರುದ್ರ ಮಾತಾಡಲು ಕುಳಿತರೆ ಸಪ್ತ ಅಡುಗೆ ಮಾಡಿದ್ದಳು. ಬಲವಂತ ಮಾಡಿ ವಾಸುರನ್ನ ಕೂಡ ರುದ್ರನ ಜೊತೆ ಊಟಕ್ಕೆ ಕೂರಿಸಿ ಬಡಿಸಿದ್ದಳು. ಅವರು ಹೊರಟ ಮೇಲೆ ಸಪ್ತ ಊಟ ಮುಗಿಸಿ ಪಾತ್ರೆ ತೊಳೆದಿಟ್ಟು ಬರಲು. ಹಜಾರದಲ್ಲಿ ಕುಳಿತಿದ್ದ ಇನಿಯನ ಭುಜಕ್ಕೆ ನಿಶ್ಚಿಂತೆಯಿಂದ ಒರಗಿದಳು. ಭಯ ಆಯ್ತಾ ಆ ನನ್ಮಗನ್ನ ನೋಡಿ ಎನ್ನಲು ಹೂಂ ಮೊದಲು ಭಯ ಆಯ್ತು. ಆಮೇಲೆ ನನ್ನ ಪ್ರಾಣ ಹೋದ್ರೂ ಸರಿಯೇ ಅವನಿಗೆ ನನ್ನ ಮುಟ್ಟೋದಕ್ಕೆ ಬಿಡಬಾರ್ದು ಅಂತ ತೀರ್ಮಾನ ಮಾಡಿ ಧೈರ್ಯ ಮಾಡಿ ಹೊಡೆದೆ ಎಂದು ತನ್ನವನ ತಬ್ಬಲು ಅವಳ ತಲೆ ನೇವರಿಸಿ. ನಾನು ಅವಂಗೂ ಮೊದ್ಲೇ ಒಳಕ್ ಬಂದಿದ್ದಿ. ಆದ್ರ ನಮ್ಮನ್ನ ಯಾವಾಗ್ಲೂ ಬೇರೆಯವರು ಕಾಪಾಡ್ಬೇಕು, ಕಾವಲು ಕಾಯ್ಬೇಕು ಅಂತ ಕಾಯ್ಬಾರ್ದು. ನಮ್ಮನ್ನ ನಾವೇ ಕಾಪಾಡ್ಕಬೇಕು. ಅದ್ಕೆ ನಿನ್ನ ನೀನೇ ಕಾಪಾಡ್ಕಬೇಕು. ನಿನ್ ಕೈನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನೀನೇ ಹೋರಾಡ್ಲಿ ಹೆಚ್ಚು ಕಡಿಮೆ ಆಗಕ್ಕೂ ಮುಂಚೆ ನಾನು ಹೋಗವ ಅಂತ ನಿಂತ್ಕಂಡಿ. ನೋವಾಯ್ತಾ ಎಂದು ಕೆನ್ನೆ ಸವರಿ ಕೇಳಿದ್ದ. ಪರಮೇಶಿಯ ಒಂದೇ ಏಟಿಗೆ ಕೆನ್ನೆ ಕೆಂಪಾಗಿತ್ತು. ಅದನ್ನ ನೋಡಿ ಅವನ ಮನಸ್ಸು ಮರುಗಿತ್ತು. ಚೂರು ನೋವಾಯ್ತು ಅಷ್ಟೇ. ನನ್ನ ಅವನು ಮುಟ್ಲಿಲ್ಲ ಅಲ್ವಾ ಅದೇ ಖುಷಿ. ನೀವು ಬಂದ್ರಲ್ಲ ಅದು ಇನ್ನೂ ಖುಷಿ ಎನ್ನಲು.
ಕೆನ್ನೆಗೆ ತುಟಿಯೊತ್ತಿದ್ದ. ನೋಡು ಇದ್ರೊಳಗ ನಾನ್ ತಂದಿರ ಹಣ್ಣು ಹೂವು ಮೂಲ ಸೇರವ ಎಂದವನ ಮಾತಿಗೆ ರುದ್ರ ತಂದಿದ್ದ ಹಣ್ಣು ಹೂವು ತೆಗೆದುಕೊಂಡು ಬಂದವಳು ಹೂವಿನ ಮಾಲೆ ಅವನ ಮುಂದೆ ಹಿಡಿಯಲು ಅವಳನ್ನೇ ನೋಡಿದ್ದ. ರೆಪ್ಪೆ ಬಾಗಿಸಿ ಅವನಿಗೆ ಬೆನ್ನು ಮಾಡಿ ನಿಲ್ಲಲು ಅವನ ಕೈಯಿಂದ ಹೂಮಾಲೆ ಅವಳ ಮುಡಿ ಸೇರಿ ನಕ್ಕಿತು. ಅವಳ ತುಟಿ ಕೂಡ ಅರಳಿತ್ತು. ಪರಮೇಶಿಯನ್ನ ತನ್ನ ಮನೆ ಹಿಂದಿನ ಕೋಣೆಗೆ ಹಾಕಿದ್ದರು ಭೋಜಪ್ಪ. ಕೆಲಸ ಮಾಡಿದರಷ್ಟೇ ಊಟ, ಬದಲಾದರಷ್ಟೇ ಮನೆಯೊಳಗೆ ಜಾಗ. ಅಲ್ಲಿವರೆಗೂ ಕೆಲಸದಾಳಿನಂತೆ ಇರಬೇಕು ಎಂದು ಆಜ್ಞೆ ಹೊರಡಿಸಿದ್ದರು ಭೋಜಪ್ಪ. ಗೀತಾರು ಕೂಡ ಗಂಡನ ಮಾತಿಗೆ ತಲೆಯಾಡಿಸಿದ್ದರು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ಕತೆ ತಡವಾಗಿ ಹಾಕ್ತಿರೋದಕ್ಕೆ ಕ್ಷಮೆ ಇರಲಿ.